ನಮಸ್ತೆ, ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ವಿಚಾರ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೆಯಿಂದ ಹೊಸ ಪ್ರೊಮೋ ರಿಲೀಸ್ ಆಗಿದೆ. promoದಲ್ಲಿ ಏನೇನೆಲ್ಲ ಇದೆ, ಏನೇನೆಲ್ಲ ಹೊಸ ಸುಳಿವುಗಳನ್ನ ಬಿಟ್ಕೊಟ್ಟಿದ್ದಾರೆ, ಹಾಗೆ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಈ ವಾರ ಯಾರ್ಯಾರೆಲ್ಲ ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಯಾರೆಲ್ಲ ಜಗಳ ಆಡ್ತಾ ಇದ್ದಾರೆ, ಯಾರು ರಕ್ಷಿತನ್ನ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅಥವಾ ರಕ್ಷಿತಾನೇ ಯಾರಿಗಾದ್ರೂ ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ದಾಳ, ಅಶ್ವಿನಿ ಗೌಡ ಅವರ ಬಾಯಿ ಈ ವಾರ ಸೈಲೆಂಟ್ ಆಯ್ತಾ, ಮತ್ತೆ ಇನ್ನೊಂದಷ್ಟು ಓಪನ್ ಆಯ್ತಾ, ಮತ್ತೆ ಇನ್ನೊಂದಷ್ಟು ಜನ ಯಾರ್ಯಾರೆಲ್ಲ ಕಿತ್ಕೊಂಡು ಊರ್ ಬಾಗಿಲು ಮಾಡ್ಕೊಂಡಿದ್ದಾರೆ, ಅವನ್ನ ಒಂದಷ್ಟು ಸುಳು ಕೊಡತಕ್ಕಂತ ಒಂದು ಪ್ರೊಮೋ ರಿಲೀಸ್ ಆಗಿದೆ. ಬನ್ನಿ ಆ ಒಂದು ಪ್ರೊಮೋ ನೋಡೋಣ. ನಾಮಿನೇಟೆಡ್, ಓಕೆ, ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಬಾಯಿಗೆಲ್ಲ ಆಗ್ತಾ ಇದ್ದಾರೆ ನಾಮಿನೇಟೆಡ್ ಅಂತೇಳಿ. ಓಕೆ, ರಾಶಿಕಾ ಹೈಲೈಟ್ ಆಗ್ತಾ ಇದ್ದಾಳೆ ಅನ್ಸುತ್ತೆ ಬಹುಶಃ. 3 ನಾಮಿನೇಟೆಡ್ ಹಣೆಪಟ್ಟಿಗಳನ್ನ ಧರಿಸಿದ್ದಾರೆ. ಓಹೋ, ನೋಡ್ತಾ ಇದಾರೆ ಅನ್ಸುತ್ತೆ ಬಹುಶಃ. ರಕ್ಷಿತಾ ಶೆಟ್ಟಿ ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ವಾರ ಬೀಳ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಅನ್ಕೊಂಡಿದ್ದು ಹೋದ್ ವಾರದವರೆಗೂ ಅಶ್ವಿನಿ ಗೌಡ ಅವ್ರದ್ದು ಆಯ್ತು. ಈಗ ರಾಶಿಕಾ ವರ್ಸಸ್ ರಕ್ಷಿತಾ, ಎಲ್ಲ ರಾ ವರ್ಸಸ್ ರಾ ಆಗಿದೆ ಈಗ. ಸೊ ಇವರಿಬ್ಬರ ಒಂದು ನೋಡಿದ್ರಲ್ಲ, ಹಿಂಗಿದೆ. ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿನ ಎದುರಾಕೊಂಡು ಆಲ್ರೆಡಿ ಅನುಭವಿಸಿದ್ದು ಆಯ್ತು, ನೀರ್ ಕುಡ್ದಿದ್ದಾಯ್ತು, ಚಳ್ಳೆ ಹಣ್ಣು ತಿಂದಿದ್ದು ಆಯ್ತು, ಖಾರದ ಪುಡಿನ ಎಲ್ಲಿಗೆ ಹಾಕ್ಸ್ಕೋಬೇಕು ಅಲ್ಲಿಗೆ ಹಾಕ್ಸ್ಕೊಂಡಿದ್ದು ಆಯ್ತು. ಫೈನಲಿ ಇವತ್ತು ಸೈಲೆಂಟ್ ಆದ್ರ ಅನ್ಕೊಳ್ಳೋ ಅಷ್ಟರಲ್ಲಿ ಇನ್ನು ಮುಂದೆ ರಕ್ಷಿತಾ ಶೆಟ್ಟಿ ತಂಟೆಗೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇವರಿಬ್ರು ಹೋಗಲ್ಲ ಅಂತಂದೇಳಿ ನಾವು ಅಂದುಕೊಂಡಿದೀವಿ ಬಹುಶಃ. ಆದ್ರೆ ಇದೇ ಡೌಟ್ ಬಿಗ್ ಬಾಸ್ ಅವ್ರಿಗೂ ಕೂಡ ಬಂದು ಬಿಗ್ ಬಾಸ್ ಅವ್ರು ಮಾಡಿದಂತ ಒಳ್ಳೆ ಕೆಲಸ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೆಗೆ ಮ್ಯೂಟೆಂಟ್ ರಘು ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಅದನ್ನ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಮ್ಯೂಟೆಂಟ್ ರಘು ಅವರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಕ್ಲಾಸ್ ತಗೋತಾ ಇದ್ದಾರೆ, ಎಲ್ರಿಗೂ ಸರಿಯಾಗಿ ಬೆಂಡೆತ್ತಾ ಇದ್ದಾರೆ. ಎಸ್ಪೆಷಲಿ ಸ್ಪೆಷಲ್ ಕ್ಲಾಸ್ ಅಂತ ತಗೊಂಡಿದ್ದು 4 ಜನರಿಗೆ. ಆ 4 ಜನರಲ್ಲಿ ಮೊದಲನೆಯವರಾಗಿ ಅವರು ಚೂಸ್ ಮಾಡ್ಕೊಂಡಿದ್ದು ಅಫ್ಕೋರ್ಸ್ ನಮ್ಮ ಕಾಕ್ರೋಚ್ ಅವರು, ಧ್ರುವಂತ್ ಅವರು, ಹಾಗೆ ಧನುಷ್ ಅವರು, ಹಾಗೆ ಅಶ್ವಿನಿ ಗೌಡ ಅವರು. 4 ಜನ ಇದ್ರು. ಆದ್ರೆ ಇಷ್ಟು ಜನರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನನ್ನೇ ಟಾರ್ಗೆಟ್ ಮಾಡ್ಬಿಟ್ರು ಅನ್ನೋ ಒಂದು ಸಿಟ್ಟಲ್ಲಿ ಅಶ್ವಿನಿ ಗೌಡ ಅವರ ರಿಯಾಕ್ಷನ್ ಯಾವ್ಯಾವ ರೀತಿ ಇತ್ತು ಅಂತ ನೀವು ಫೋಟೋಗಳನ್ನ ನೋಡ್ಬೋದು. ಅವರು ತಡ್ಕೊಳಕ್ಕಾಗದೆ ತುಂಬಾ ಹೊತ್ತಿಂದ ಕಾಯ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಒಂದು ಸಲ ಟ್ರಿಗರ್ ಆಗಿ ಕೊನೆಗೂ ಮ್ಯೂಟೆಂಟ್ ರಘು ಅವರ ಅಪೋಸಿಟ್ ನಿಂತ್ಕೊಂಡ್ರು. ಅದು ಯಾವ ಸಂದರ್ಭದಲ್ಲಿ ಅಂತಂದ್ರೆ, ನೀವು ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಬರೀ ಇಂಗ್ಲಿಷಲ್ಲೇ ಮಾತಾಡ್ತಾ ಇದ್ದೀರಾ, ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ ಅಂತಂದೇಳಿ. ಸೊ ಒಟ್ನಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಜಗಳ ಆಡೋದಕ್ಕೆ ಒಂದು ಟಾಪಿಕ್ ಬೇಕು. ಅದು ವ್ಯಕ್ತಿ ಯಾರೇ ಆದ್ರೂ ಸರಿ, ನಾನು ಕಂಟೆಂಟ್ ಕೊಡಬೇಕು, ನನ್ಗೊಂದು ಟಾಪಿಕ್ ಬೇಕು. ನೀನು ನೆಟ್ಟಗೆ ನಿಂತ್ಕೊಂಡ್ರು ನಾನು ಮಾತಾಡ್ತೀನಿ, ಉಲ್ಟಾ ನಿಂತ್ಕೊಂಡ್ರು ನಾನು ಮಾತಾಡ್ತೀನಿ, ಕನ್ನಡದಲ್ಲಿ ಮಾತಾಡಿದ್ರು ಮಾತಾಡ್ತೀನಿ, ಇಂಗ್ಲೀಷಲ್ಲಿ ಮಾತಾಡಿದ್ರು ಮಾತಾಡ್ತೀನಿ. ಅರೆ ಈ ಕನ್ನಡ ಇಂಗ್ಲೀಷ್ ಏನಕ್ಕೆ ತಗೊಂಬಂದ ಸೆಂಟ್ರಲ್ಲಿ ಅಂತೀರಾ? ನಿನ್ನೆ ರಾತ್ರಿ ಜಗಳ ಶುರುವಾಗಿದ್ದೆ ಇದೇ ಕಾರಣಕ್ಕೆ. ಹೌದು, ನಿನ್ನೆ ರಾತ್ರಿ ಎಪಿಸೋಡ್ ನೋಡಿದ್ರು ಗೊತ್ತಾಗಿರುತ್ತೆ. ಅಶ್ವಿನಿ ಗೌಡ ಅವರು ಹುಡುಕ್ತಾ ಇದ್ರು, ಮ್ಯೂಟೆಂಟ್ ರಘು ಅವ್ರು ಬಂದಿದ್ದಾರೆ ಹೊಸದಾಗಿ, ಇವ್ರು ಏನೋ ಬಿಲ್ಡಪ್ ತೊಳಕ್ ನೋಡ್ತಾ ಇದಾರೆ, ನನ್ನನ್ನ ಪರ್ಸನಲ್ ಆಗಿ ಅಟ್ಯಾಕ್ ಬೇರೆ ಮಾಡ್ತಾ ಇದಾರೆ. ನೀರ್ ಕೂರಿಸ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಶಿವ ಅಂತಂದೇಳಿ ಬಿಸಿನೀರ್ ಗೀಸರ್ ಹಾಕೊಂಡು ಸ್ನಾನ ಮಾಡೋಣ ಅನ್ನೋ ಟೈಮಲ್ಲಿ ಕಣ್ಣೀರನ್ನ ಸರಿಯಾಗಿ ಉಯ್ದ್ಬಿಟ್ಟವ್ರೆ. ಈ ಒಂದು ಕೋಪನ ಹೆಂಗಾದ್ರೂ ಮಾಡಿ ತೋರಿಸ್ಕೋಬೇಕು ಅಂತಂದೇಳಿ ಅಶ್ವಿನಿ ಗೌಡ ಅವ್ರು ಮಾಡಿದಂತ ಕೆಲಸ ಏನಪ್ಪಾ ಅಂತಂದ್ರೆ, ಬಂದಾಗಿಂದ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾ ಇದಾರೆ, ಫಸ್ಟ್ ಕನ್ನಡದಲ್ಲಿ ಮಾತಾಡಿ, ಈ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಜಗಳ ಶುರು ಮಾಡಿದ್ರು. ಅದಾದ್ಮೇಲೆ ಇನ್ನೇನಿದೆ, ಮ್ಯೂಟೆಂಟ್ ರಘು ಅವರು ಆಗಸ್ಟ್ ಬಂದಿದ್ದಾರೆ. ಸ್ವಲ್ಪ ಅವ್ರಿಗಿನ್ನು ಮನೆ ಒಳಗಡೆ ಹೆಂಗಿದೆ, ಮನೆ ಹೊರಗಡೆ ಹೆಂಗಿದೆ ಅಂತ ಗೊತ್ತಿಲ್ಲ. ಬರೀ ಪ್ರೋಮೋಗಳು ಎಪಿಸೋಡ್ಗಳನ್ನ ನೋಡ್ಕೊಂಡು ಹೋಗಿದ್ದಾರೆ. ಮನೆ ಒಳಗಡೆ ಇರ್ತಕ್ಕಂಥದ್ದು ಕೊಳ್ಳಿ ದೇವಗಳು ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ.
ಸೊ ಅವರು ಮಾತಿಗೆ ಅವರು ಕೂಡ ತೊಡೆ ತಟ್ಟಿ ನಿಂತ್ಕೋತಾರೆ. ಕೊನೆಗೆ ರೆಸ್ಪೆಕ್ಟ್ ಹೊಟ್ಟೋಗುತ್ತೆ. ನೀನು ಮಾಡು ಅನ್ನೋ ಒಂದು ಮಾತು ಬರುತ್ತೆ. ಮಾಡು ಅಲ್ಲ ಮಾಡಿ ಅಂತ ಕೇಳಿ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರಕರಣಕ್ಕೆ, ಈ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ, ಎಸ್ಪೆಷಲಿ ಈ ಒಂದು ಟಾಪಿಕ್ ಬಗ್ಗೆ ನಾವು ಮಾತಾಡ್ಬೇಕು ಅಂತಂದ್ರೆ, ನಿಮ್ಮ ಅನಿಸಿಕೆಯ ಪ್ರಕಾರ ನೀವುಗಳು ಜಸ್ಟ್ ಕಮೆಂಟ್ ಅಲ್ಲಿ ತಿಳಿಸಿ. ಅಶ್ವಿನಿ ಗೌಡ ಅವರು ಯಾರ್ಯಾರಿಗೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಾರೆ ನೀವುಗಳು ಕಮೆಂಟ್ ಅಲ್ಲಿ ತಿಳಿಸಬಹುದು. ಆ ರೀತಿ ನಾವು ಲಿಸ್ಟ್ ಮಾಡ್ತಾ ಹೋದ್ರೆ ಕಾಕ್ರೋಚ್ ಸುಧೀರ್ ಅವರಿದ್ದಾರೆ, ಹೌದು. ಅದಾದ್ಮೇಲೆ ರಕ್ಷಿತಾ ಇದ್ದಾರೆ, ಗಿಲ್ಲಿ, ಕಾವ್ಯ, ಇವ್ರು ಯಾರಿಗೂ ಕೂಡ ಅವ್ರು ರೆಸ್ಪೆಕ್ಟ್ ಕೊಟ್ಟಿಲ್ಲ. ಹಾಗಾದ್ರೆ ಎಸ್ಪೆಷಲಿ ನಾನು ಯಾರಿಗೂ ರೆಸ್ಪೆಕ್ಟ್ ಕೊಡದೆ ನಾನ್ ಬರೀ ರೆಸ್ಪೆಕ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನನ್ನ ಅನಿಸಿಕೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ರೆಸ್ಪೆಕ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಿ ಮರ್ಯಾದೆ ಕಳ್ಕೊಂಡ್ರ ಅಶ್ವಿನಿ ಗೌಡ ಅಂತ? ಬಟ್ ಅದಾದ್ಮೇಲೆ ಅದೇ ಒಂದು ಎಪಿಸೋಡ್ ಅಲ್ಲಿ ಮೊದಲು ಬಂದು ಹುಲಿ ತರ ಎಗರಾಡ್ದಂತ ಮ್ಯೂಟೆಂಟ್ ರಘು ಅವರು ಲಾಸ್ಟ್ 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 ಎಪಿಸೋಡ್ ಮುಗಿಯೋಷ್ಟ್ರಲ್ಲಿ ಆಲ್ರೆಡಿ ಇಲಿ ಆಗ್ಬಿಟ್ರು. ಬಾಲ ಇಟ್ಕೊಂಡು ಅಳ್ಳಾಡಿಸ್ತಾ ಇದ್ದಾರೆ ಜಾನ್ವಿ ಅವರು. ಒಂದು ಅವ್ರ ಮೇಲೇನೆ ಒಂದು ಸಿಳ್ಳೆ ಪಳ್ಳೆ ಒಂದು ಜೋಕನ್ನ ಹೇಳಿದ್ರು ಕೂಡ ಸೈಲೆಂಟ್ ಆಗಿ ಬಾಲ ಹೊಡೆಸ್ಕೊಂಡಿರೋ ತರ ಸೈಲೆಂಟ್ ಆಗಿ ಕೂತಿದ್ರು. ಸೊ ಬಹುಶಃ ಬಿಗ್ ಬಾಸ್ ಮನೆ ಅನ್ನೋದು ಹೋಗಿ 5 ನಿಮಿಷ ಮಾತ್ರ ಎಂಟರ್ಟೈನ್ಮೆಂಟ್ ಮಾಡೋದಲ್ಲ, 24x7 entertainment ಮಾಡೋದು. ಈ ವಿಚಾರನ ಯಾಕೆ ಹೊರಗಡೆಯಿಂದ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಎಲ್ಲ ನೋಡ್ಕೊಂಡು ಹೋದ್ರು ಕೂಡ ಯಾಕೆ ಈ ಜನಗಳು ಅರ್ಥ ಮಾಡ್ಕೋತಾ ಇಲ್ಲ ಅಂತ ನನ್ನೊಂದು ಪ್ರಶ್ನೆ. ಸೊ ಇದಿಷ್ಟು ಆಗುತ್ತೆ ಸ್ನೇಹಿತರೆ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಹೈಲೈಟ್ ಅಂತಂದ್ರೆ. ನಿನ್ನೆ ಬಿಗ್ ಬಾಸ್ ಮನೇಲಿ ಒಂದು ಬೇಜಾರಾಗುವಂತ ಇನ್ಸಿಡೆಂಟ್ ನಡೆದಿದೆ. ಏನಪ್ಪಾ ಅಂತಂದ್ರೆ Gilli Kavya love story break ಆಗಿ ಅಣ್ಣ ತಂಗಿ ಅಂತ ಪ್ರೂವ್ ಆಗುವಂತ ಸಂದರ್ಭ ಬಂದಿದೆ. ಹೌದು, ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ. ಏನಪ್ಪಾ ಅಂತಂದ್ರೆ ಕಾವ್ಯ ಹೋಗ್ಬಿಟ್ಟು ಗಿಲ್ಲಿಗೆ ರಾಖಿ ಕಟ್ಟಿರ್ತಕ್ಕಂಥದ್ದು. ಸೊ ಇದು ಸಿಕ್ಕಾಪಟ್ಟೆ ಬೇಜಾರಾಗಿದೆ ಎಲ್ಲಾ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ನೋಡ್ತಕ್ಕಂಥ ಬಿಗ್ ಬಾಸ್ ನೋಡ್ತಕ್ಕಂಥ ಬಿಗ್ ಬಾಸ್ ಪ್ರೇಮಿಗಳಿಗೆ ಹಾಗೆ ಎಸ್ಪೆಷಲಿ ಎಲ್ಲರಿಗಿಂತ ಜಾಸ್ತಿ ಹರ್ಟ್ ಆಗಿರ್ತಕ್ಕಂಥದ್ದು ಗಿಲ್ಲಿ ನಟನಿಗೆ. ಹಾಗಾದ್ರೆ ಗಿಲ್ಲಿ ಮಾಡಿದ್ ಸರಿನಾ? ಹೊಸದಾಗಿ ಬಂದಂತ ರಿಷಾ ಗೌಡ ಹಿಂದೆ ಲಂಗ ಹಿಡ್ಕೊಂಡು ಓಡಾಡಿದ್ದು ಅದನ್ನೆಲ್ಲ ನೋಡಿ ಕಾವ್ಯ ಕೋಪ ಬಂದು ಈ ರೀತಿ ಅಣ್ಣ ಅಂತ ಒಂದು ಟ್ಯಾಗ್ ಅನ್ನ ರಾಖಿನ ಕಟ್ಟಿದಾಳೆ ಅಂತ. ಬಟ್ ಕರೆಕ್ಟಾಗಿ ನೋಡ್ಕೊಳ್ಳೋದಾದ್ರೆ ಗಿಲ್ಲಿ ಮಾಡಿದ್ದು ಕಾವ್ಯ ಉರಿಸ್ಬೇಕು ಅಂತ, ಕಾವ್ಯ ಮನ್ಸಲ್ಲಿರ್ತಕ್ಕಂಥ ಒಂದು ಪ್ರೀತಿನ ಆಚೆ ಹಾಕಿಸ್ಕೋಬೇಕು ಅಂತ, ಅದಕ್ಕೋಸ್ಕರ ಅವನು ಆ ರೀತಿ ಮಾಡ್ದ ಅಂತ ಸಾಕಷ್ಟು ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಗೊತ್ತಿಲ್ಲ ಇದ್ರ ಬಗ್ಗೆ. ಒಟ್ನಲ್ಲಿ ಅವರಿಬ್ಬರ ಮನ್ಸಲ್ಲಿ ಏನೇ ಇದ್ರು ಅಣ್ಣ ತಂಗಿ ಅನ್ನೋ ಒಂದು ಭಾವನೆ ಮಾತ್ರ ಬಿಗ್ ಬಾಸ್ ಮುಗಿಯೋವರೆಗೂ ಬರೋದ್ ಬೇಡ ಅಂತ ನಾನು ಅನ್ಕೊಂತೀನಿ. ಒಟ್ನಲ್ಲಿ ಸದ್ಯಕ್ಕೆ ನಮ್ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಹಂಗೆ ಇದ್ದು ಬಿಡ್ಲಿ ಅಂತ ಕೇಳ್ಕೊತೀನಿ. ಸೊ ಅದೇ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಧ್ರುವಂತ್ ಅವರು ತುಂಬಾನೇ ಸಿಟ್ಟಾಗಿದ್ದಾರೆ. ಯಾಕೆ ಅಂತಂದ್ರೆ ಅವರು ನನ್ನ ಮನೆಯಿಂದ ಆಚೆ ಹೋಗ್ಬಿಡ್ತೀನಿ, ಮನೆಯಿಂದ ಆಚೆ ಹೋಗಿ ನಾನು ಗೋವುಗಳಿದೆ, ಹಸುಗಳಿದೆ, ಅಲ್ಲಿ ಹೋಗ್ಬಿಟ್ಟು ಸೆಗಣಿ ಎತ್ಕೊಂಡಿರ್ತೀನಿ, ಅಥವಾ ನಾನು ಹಿಮಾಲಯಕ್ಕೆ ಹೋಗ್ತೀನಿ, ಅಲ್ಲಿ ತಪಸ್ಸು ಕೂತ್ಕೋತೀನಿ, ಧ್ಯಾನ ಕೂತ್ಕೋತೀನಿ ಅಂತ ಇವರು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಈ ರೀತಿ ಮಾತಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಮ್ಯೂಟೆಂಟ್ ರಘು ಅವ್ರು ಬರ್ತಾರೆ. ಅವರು ಕೂಡ ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡಿ ಇವ್ರದ್ದು ತುಂಬಾ ಓವರ್ ಆಯ್ತು ಅನ್ನೋ ರೀತಿ ಟಾರ್ಗೆಟ್ ಮಾಡಿ ಅವ್ರಿಗೆ ನೀರು ಕುಡಿಸ್ತಾರೆ. ನೆಕ್ಸ್ಟ್ ಬಂದಂತ ರಿಷಾ ಗೌಡ, ಎಸ್ ರಿಷಾ ಗೌಡ ಏನಿದ್ದಾರೆ ಅವರು ಕೂಡ ಬಂದು ಎಸ್ಪೆಷಲಿ ಧ್ರುವಂತ್ ಅವ್ರಿಗೆ ಅವ್ರದ್ದೇ ಫಸ್ಟ್ ಫೋಟೋ ಸೆಲೆಕ್ಟ್ ಮಾಡಿ ಇವರು ಮನೆಯಿಂದ ಆಚೆ ಹೋಗುವಂತ ಟೈಮ್ ಬಂದಿದೆ, ಇವರು ಫೇಕ್, ಇವರು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರೆ, ಇದನ್ನ ನಾನು ಕಳಚ್ತೀನಿ, ಇವ್ರನ್ನ ಆಚೆ ಹಾಕ್ತೀನಿ ಅಂತಂದೇಳಿ ಅವರು ಕೂಡ ಟಾರ್ಗೆಟ್ ಮಾಡ್ತಾರೆ. ಸೊ ರಿಷಾ ಗೌಡ ಅವರ ಮಾತನ್ನ ಕೇಳದಂತ ಧ್ರುವಂತ್ ಅವರು, ರಿಷಾ ಗೌಡ ಅವರು ಎಂಟ್ರಿ ಕೊಟ್ಟ ಮೇಲೆ ಎಲ್ಲರೂ ಕೂಡ ಅವ್ರನ್ನ ಹೋಗಿ ಮಾತಾಡಿಸ್ತಾರೆ, welcome ಮಾಡ್ಕೋತಾರೆ. ಆದ್ರೆ ಧ್ರುವಂತ್ ಅವ್ರು ಯಾವುದೇ ರೀತಿ ಅವ್ರನ್ನ ಮಾತಾಡ್ಸೋದಿಲ್ಲ. ಅವ್ರನ್ನ ಯಾವ ರೀತಿ ನೋಡ್ತಿದ್ದಾರೆ ಅಂತ ನೀವು ಲುಕ್ಗಳನ್ನ ನೋಡ್ಬೋದು, ನಾನು ಪ್ಲೇ ಮಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ನಡೀತಾ ಇದೆ. ಬಹುಶಃ ಧ್ರುವಂತ್ ಅವರು ಮುಂದಿನ ದಿನಗಳಲ್ಲಿ ಸೈಕೋಪಾತ್ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಾದ್ರೆ ಅವ್ರು ಸೈಕೋಪಾತ್ ಆಗೋದಕ್ಕೆ ಕಾರಣ ಯಾರು? ಜನಗಳ ಅಥವಾ ಪ್ರತಿ ವಾರ ಬೈತಿದ್ದಂತ ಸುದೀಪ್ ಸರ್ರ ಅಥವಾ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳ? ಗೊತ್ತಿಲ್ಲ. ಒಟ್ನಲ್ಲಿ ಬಿಗ್ ಬಾಸ್ ಮನೆ ಯಾರ್ಯಾರನ್ನ ಯಾವ ರೀತಿ ನಾವು ಊಹೆ ಮಾಡ್ಕೊಂಡಿರ್ತೀವೋ ಅದು ಆ ರೀತಿ ಅಲ್ಲ, ಇನ್ನೂ ಬೇರೆ ತರ ಅನ್ನೋ ರೀತಿ ಎಲ್ಲರೂ ಕೂಡ ಪ್ರತಿಬಿಂಬಿಸ್ಕೊತಾ ಇದ್ದಾರೆ. ಸೊ ಇದಿಷ್ಟು ಆಗಿದೆ ಸ್ನೇಹಿತರೆ. ಈ ಒಂದು ಪ್ರಕರಣದಲ್ಲಿ ನಾನು ಎಸ್ಪೆಷಲಿ ಮತ್ತೆ ಮಾತಾಡ್ಬೇಕಾಗಿರೋದು ಕನ್ನಡ. ಅಶ್ವಿನಿ ಗೌಡ ಅವರು ಕನ್ನಡದಲ್ಲಿ ಮಾತಾಡೋ ಅನ್ನೋ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಮ್ಯೂಟೆಂಟ್ ರಘು ಅವರಿಗೆ ಟಾಂಗ್ ಕೊಡ್ತಾರೆ, ಅಪೋಸಿಟ್ ಅವ್ರಿಗೆ ವಾದಕ್ಕೆ ಇಳಿತಾರೆ. ನಾನು ಈ ಒಂದು ಪ್ರಕರಣದಲ್ಲಿ ಎಷ್ಟು ಕನ್ನಡ ಮಾತಾಡಿದ್ದಾರೆ ಇವರು, ನೀವುಗಳು ಕೇಳಿದ ಪ್ರಕಾರ this is me, this is me ಅಂತ ಹೇಳ್ತಾರೆ. ಎವ್ರಿ ಟೈಮ್ ನಾನು ಗೆದ್ದಾಗ, ಎವ್ರಿ ಟೈಮ್ ನಾನು ಮಾತಲ್ಲಿ ಗೆದ್ದಾಗ, ಎವ್ರಿ ಟೈಮ್ ನಾನು ಗೇಮಲ್ಲಿ ಗೆದ್ದಾಗ this is me ಅಂತ ಹೇಳ್ತಾರೆ. ಹಾಗಾದ್ರೆ ಹಿಂಗ್ this is me ಅನ್ನೋ ವರ್ಡ್ ಯಾವಾಗ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಟ್ರಾನ್ಸ್ಫರ್ ಆಯ್ತು ಅಂತ ನನಗೆ ಗೊತ್ತಿಲ್ಲ. ಇದಾದ್ಮೇಲೆ ನೆಕ್ಸ್ಟ್ ಅದೇ ಒಂದು ಎಪಿಸೋಡ್ ಅಲ್ಲಿ, ಅಂದ್ರೆ ಅದೇ ಒಂದು ಜಗಳ ನಡಿಬೇಕಾದ್ರೆ ಮ್ಯೂಟೆಂಟ್ ರಘು ಅವ್ರಿಗೆ ಲಾಸ್ಟ್ ಕೊನೆಯದಾಗ ಒಂದು ವರ್ಡ್ ಅನ್ನು ಹೇಳ್ತಾರೆ, we don't care ಅಂತಂದೇಳಿ. ಸೊ ನೀವು ಕನ್ನಡ ಪರ ಹೋರಾಟಗಾರ್ತಿ, ಅದೇ ವ್ಯಕ್ತಿಗೆ ಕನ್ನಡದಲ್ಲೇ ಮಾತಾಡು ಅಂತ ಹೇಳ್ತಾ ಇದ್ದೀರಾ, ಅದೇ ವ್ಯಕ್ತಿಗೆ ನೀವು ಅಗ್ರಿಮೆಂಟ್ ಅಲ್ಲಿ ಇರ್ತಕ್ಕಂಥ ರೂಲ್ಸ್ ಗಳನ್ನ ಓದ್ಕೊಂಡ್ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ, ಪ್ರಶ್ನೆ ಮಾಡ್ತಾ ಇದ್ದೀರಾ. ಅವ್ರಿಗೆ ರೂಲ್ಸ್ ಗಳನ್ನ ಆಗಷ್ಟೇ ಬಂದಿರತಕ್ಕಂಥ ವ್ಯಕ್ತಿಗೆ ರೂಲ್ಸ್ ಗಳನ್ನ ನೀವು ಹೆಚ್ಚಿಸ್ತಾ ಇದ್ದೀರಾ. ಆದ್ರೆ ನೀವುಗಳು ರೂಲ್ಸ್ ಫಾಲೋ ಮಾಡಿದ್ಯಲ್ಲಿ ಅವ್ರಿಗೆ ರೂಲ್ಸ್ ಅನ್ನ ನೆನಪು ಮಾಡಿ 10 ನಿಮಿಷದಲ್ಲಿ ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇಲ್ಲ. We don't care. ಹಾಗಾದ್ರೆ we don't care ಯಾವಾಗ, ಈ we don't care ಅನ್ನೋ ವರ್ಡ್ ಯಾವಾಗ ಕನ್ನಡಕ್ಕೆ ಬಂತು ಅಂತ ಸ್ವಲ್ಪ ಅಶ್ವಿನಿ ಗೌಡ ಅವ್ರನ್ನ ಕೇಳ್ಬೇಕಾಗುತ್ತೆ. ಸೊ ನಾವು ಫಸ್ಟ್ ನಾವೇ ಕಕ್ಕಸ್ ತಿಂದ್ಬಿಟ್ಟು ಕಂಡೋರಿಗೆ ಕಕ್ಕಸ್ ತಿನ್ಬೇಡ ಅಂತಂದು ಹೇಳೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ನನ್ನ ಒಂದು ಪ್ರಶ್ನೆ. ಸೊ ಇದಿಷ್ಟು ನಿನ್ನೆ ನಡೆದಂತದ್ದು. ಇದಾದ್ಮೇಲೆ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ನಾಮಿನೇಟೆಡ್ ಅನ್ನೋ ಒಂದು ಲೈನ್ ಅನ್ನ ಇಟ್ಕೊಂಡು ಬಿಗ್ ಬಾಸ್ ಎಲ್ರಿಗೂ ಕೂಡ ಸರಿಯಾಗಿ ಜಗಳ ಹಚ್ಚುತ್ತಾ ಇದ್ದಾರೆ. ಒಬ್ರಿಗೊಬ್ರಿಗೂ ಸರಿಯಾಗಿ ಜಗಳ ಬೀಳುವಂತ ಚಾನ್ಸಸ್ ಇದೆ. ಹೊಸದಾಗಿ ಬಂದಂತವ್ರು ಎಷ್ಟು ಹಾರಾಡ್ತಾ ಇದ್ದಾರೆ. ಹೊಸದಾಗಿ ಬಂದಿರತಕ್ಕಂತ 3 ಜನರಲ್ಲಿ ರಿಷಾ ಗೌಡ ಹಾರಾಡ್ತಾ ಇದ್ದಾರೆ. ಇನ್ ಮಿಕ್ಕಿದ್ದ ಇಬ್ರು ಕೂಡ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇವರಿಬ್ಬರನ್ನ ಕಳ್ಸಿದ್ದು ಏನ್ ಸೈಲೆಂಟ್ ಆಗಿರೋದಿಕ್ಕೋ ಅಥವಾ ಜಗಳ ಆಡೋದಿಕ್ಕೋ ಅಥವಾ ಇವರ ಒಂದು ಪರ್ಸನಾಲಿಟಿ ಒಂದು ಸ್ವಲ್ಪ ತೋರ್ಸೋದಿಕ್ಕೋ ಅಥವಾ ಎಂಟರ್ಟೈನ್ಮೆಂಟ್ ಮಾಡೋದಿಕ್ಕೋ ಕಂಟೆಂಟ್ ಕೊಡೋದಿಕ್ಕೋ ಏನೂ ಇಲ್ಲ. ಇವರಿಬ್ರು ಫಸ್ಟ್ ಡೇ ಹಾರಾಡಿದ್ರು, ಎರಡನೇ ದಿನ ಸೈಲೆಂಟ್ ಆಗಿದ್ದಾರೆ ಅಂತ ಈ ಒಂದು ಟೀಸರ್, ಈ ಒಂದು ಪ್ರೊಮೋ ಹೇಳ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಫೈನಲಿ ರಿಷಾ ಗೌಡ ಅವರು ಹೊಸದಾಗಿ ಬಂದಿರೋದು, ಅವರು ಒಂದ್ ಸ್ವಲ್ಪ ಅಶ್ವಿನಿ ಗೌಡ ಅವ್ರಿಗೆ ಅಪೋಸಿಟ್ ಆಗಿ ಹಾಗೆ ಆ ಮನೇಲಿ ಒಂದು ಹೊಸ ದೊಡ್ಡ ಬಾಯಿ ಅಂತಂದೇಳಿ ಕೌಂಟರ್ ಸಿಗಾಕೋಬಹುದು ಅನ್ಕೊಂತೀನಿ. ಹಾಗೆ ರಕ್ಷಿತಾ ಶೆಟ್ಟಿ ಸಪೋರ್ಟ್ ಮಾಡ್ಲಿ ಅಂತಾನು ಕೇಳ್ಕೊಂತೀನಿ. ಹಾಗಾದ್ರೆ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ, ಅಂದ್ರೆ ಇವಾಗ ಬಿಟ್ಟಿರ್ತಕ್ಕಂಥ ಒಂದು ಪ್ರೊಮೋದಲ್ಲಿ ರಿಷಾ ಗೌಡ ಅವ್ರನ್ನ ಹೊರತುಪಡಿಸಿ ರಕ್ಷಿತಾ ಶೆಟ್ಟಿ ವರ್ಸಸ್ ರಾಶಿಕಾ ಬಿದ್ದಿದೆ. ಇವರಿಬ್ಬರಲ್ಲಿ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ರಾಶಿಕಾ ಅವ್ರಿಗೆ ನಾಮಿನೇಟೆಡ್ ಕೊಟ್ಟಿದ್ದಕ್ಕೆ ರಕ್ಷಿತಾ ಶೆಟ್ಟಿ ಕೊಡುವಂತ ಒಂದು ರೀಸನ್ ಏನಪ್ಪಾ ಅಂತಂದ್ರೆ, ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅನ್ನೋ ಒಂದು ವರ್ಡ್ ನ promoದಲ್ಲಿ ರಿಲೀಸ್ ಮಾಡಿದ್ದಾರೆ. So, ನಿಮ್ಮ ಅನಿಸಿಕೆ ಏನು? ಆಕ್ಚುಲಿ ಫೈನಲಿಸ್ಟ್ ಲೀಸ್ಟ್ ಅಲ್ಲಿ, ಅಂದ್ರೆ ಮೂರನೇ ವಾರದಲ್ಲಿ ನಡೆದಂತ ಫಸ್ಟ್ ಫೈನಲಿಸ್ಟ್ ಲೀಸ್ಟ್ ಅಲ್ಲಿ ರಾಶಿಕಾ ಅವರಿದ್ರು. ಸೊ ಆ ಒಂದು ಲೀಸ್ಟ್ ಅಲ್ಲಿ ರಾಶಿಕಾ ಅವ್ರು ಬರೋದಕ್ಕೆ ಯಾರ ಮೇಲಾದ್ರೂ ಡಿಪೆಂಡ್ ಆಗಿದ್ರ ಅಥವಾ ಸ್ವಂತ ಸ್ವ ಪ್ರಯತ್ನದಿಂದ ಅವರು ಬಂದಲ್ಲಿ ಕೂತಿದಾರ? ರಾಶಿಕಾ ಅಂತ ಬಂದ್ರೆ, ರಾಶಿಕಾ ಬಂದ್ಬಿಟ್ಟು ಬಹುಶಃ ಇಷ್ಟು ದಿನ ಅಶ್ವಿನಿ ಗೌಡ ಅವರ ಟೀಮ್ ಅಲ್ಲಿ ಇದ್ದಿದ್ರಿಂದ ಇನ್ನು ಮುಂದೆ ನಾನು ಮಾತಾಡಕ್ಕಾಗಲ್ಲ ಅಂತಂದೇಳಿ ರಾಶಿಕಾ ಅವ್ರೇನಾದ್ರು ಅಶ್ವಿನಿ ಗೌಡ ಅವ್ರೇನಾದ್ರು ರಾಶಿಕಾ ಅವ್ರನ್ನ ಇನ್ನು ಮುಂದೆ ನೀನ್ ಚಾರ್ಜ್ ತಗೋ ಅಂತಂದೇಳಿ ಹಿಂದೆಯಿಂದ ಚುಚ್ತಾ ಇದಾರ ಅಂತಂದೇಳಿ ಹಿಂಟ್ಗಳನ್ನ ಬಿಗ್ ಬಾಸ್ ಮನೆಯಿಂದ ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಮತ್ತೇನೆಲ್ಲ ಆಗುತ್ತೆ, ಹಾಗೆ ಇವತ್ತಿನ ಈವ್ನಿಂಗ್ ಎಪಿಸೋಡ್ ಅಲ್ಲಿ, ಇವತ್ತು ಈವ್ನಿಂಗ್ ಬಿಡ್ತಕ್ಕಂಥ promoದಲ್ಲಿ ಮತ್ತೆ ಯಾವ ರೀತಿ ಕ್ಲೂಗಳನ್ನ ಕೊಡ್ತಾರೆ, ಆ ಒಂದಷ್ಟು ಕ್ಲೂಗಳನ್ನ ತಗೊಂಡ್ ಬಂದು ಆ ಒಂದು ಪ್ರೊಮೋ ಬಗ್ಗೆ ಮತ್ತೆ ಮಾತಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK Studiosನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿಗ್ ಬಾಸ್ ಅಪ್ಡೇಟ್ಸ್ಗೋಸ್ಕರ, ಬಿಗ್ ಬಾಸ್ ಮಾತುಕತೆಗೋಸ್ಕರ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.